ನಾಯಕತ್ವ ಬದಲಾವಣೆ ಪುನರಚನೆ ಬಗ್ಗೆ ಮಾತು ಬೇಡ, ಎಲ್ಲರೂ ಬಾಯಿ ಮುಚ್ಕೊಂಡು ಹೈಕಮಾಂಡ್ ಮಾತು ಕೇಳಬೇಕು. ವಿಕಾಸಸೌಧದಲ್ಲಿ ಸಚಿವ ಬೋಸರಾಜು ಬೇಸರ ಹೊರಹಾಕಿದ್ದಾರೆ. ಎಲ್ಲರೂ ಮಾತಾಡ್ತಾ ಹೋದ್ರೆ ನಾವು ಬಿಜೆಪಿ ಅಂತ ಆಗ್ತೀವಿ. ವಿಜಯೇಂದ್ರ, ಜೋಶಿ, ಅಶೋಕ್ ರದ್ದೆ ಒಂದೊಂದು ಬಿಜೆಪಿ ಇದೆ, ಮಾತಾಡದೆ ಕೆಲಸ ಮಾಡಬೇಕು ಅಂತ ಸಚಿವ ಬೋಸರಾಜು ಹೇಳಿರೋದು. ನಾಯಕತ್ವ ಬದಲಾವಣೆ ಪುನರಚನೆ ಬಗ್ಗೆ ಮಾತಾಡೋದು ಬೇಡ, ಎಲ್ಲರೂ ಬಾಯಿ ಮುಚ್ಕೊಂಡು ಹೈಕಮಾಂಡ್ ಮಾತು ಕೇಳಬೇಕು ಅಂತ ವಿಕಾಸಸೌಧದಲ್ಲಿ ಬೇಸರ ಹೊರಹಾಕಿದ್ದಾರೆ ಸಚಿವ ಬೋಸರಾಜು. ಎಲ್ಲರೂ ಮಾತಾಡ್ತಾ ಹೋದ್ರೆ ನಾವು ಬಿಜೆಪಿ ಅಂತ ಆಗ್ತೀವಿ. ವಿಜಯೇಂದ್ರ, ಜೋಶಿ, ಅಶೋಕ್ ರದ್ದೆ ಒಂದೊಂದು ಬಿಜೆಪಿ ಇದೆ ಅಂತ ಬೋಸರಾಜು ಹೇಳಿದ್ರು.
ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ, ಅವತ್ತಿನಿಂದ ಇವತ್ತು ಹೈಕಮಾಂಡ್ ಏನು ಹೇಳ್ತಾರೆ, ಹೈಕಮಾಂಡ್ ಹೇಳ್ದಂಗೆ ನಡ್ಕೊಳ್ತೀರಿ ಅಂತಾರೆ. ಬದಲಾವಣೆ ಮಾಡ್ತಾರೆ, ರಿಷಫಲ್ ಮಾಡ್ತಾರೆ ಅಂದರೆ 2.5 ವರ್ಷ ಆಗ್ಯದ, ಹಾಗಾಗಿ ನನ್ನ ಪ್ರಪೋಸಲ್ ಇದೆ, ಹೈಕಮಾಂಡ್ ಒಪ್ಪಿದರೆ ನಾನು ಮಾಡ್ತೀನಿ ಅಂತಾರೆ. ಶಿವಕುಮಾರ್ ಅವ್ರು ಏನು ಹೇಳ್ತಾರೆ, ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಮುಗೀತ ಆ ವಿಷಯ, ಅವ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ನಾವು ಹೇಳ್ತೀನಿ ಅಂತೇಳಿ. ಇವರಿಬ್ಬರೇ ಹೇಳಿದಾಗ ಬೇರೆಯವ್ರ ಪ್ರಶ್ನೆ ಬರ್ತದೆ. ಶಿಸ್ತಿನಿಂದ ಇರ್ತಕ್ಕಂಥ ಪಾರ್ಟಿನ ಡಿಸಿಪ್ಲಿನ್ ಆಗಿರ್ಬೇಕಂದ್ರೆ ಬಾಯಿ ಮುಚ್ಕೊಂಡು ಇರ್ಬೇಕಂತ ಹೇಳ್ತೀನಿ ನಾನು ಎಲ್ಲರಿಗೆ. ಯಾವುದೇ ಕಾರಣಕ್ಕೆ ಕಾಮೆಂಟ್ ಮಾಡಬಾರ್ದು, ಮಾತನಾಡ್ತಕ್ಕಂಥದ್ದು ಸರಿಯಲ್ಲ ಅಂಬೋದು ನಾನು ಹೇಳೋದು. ನಾವು ಮಾಡಬೇಕಾದ ಜವಾಬ್ದಾರಿ MLAಗಳಾಗಿ MLA ಕೆಲಸ ಮಾಡಬೇಕು, ಮಂತ್ರಿಗಳಾಗಿ ಮಂತ್ರಿಗಳು ಕೆಲಸ ಮಾಡಬೇಕು. ಪಾರ್ಟಿ ಬಗ್ಗೆ ಆಡಳಿತ ಬಗ್ಗೆ ಮಾಡೋರು ಮುಖ್ಯಮಂತ್ರಿಗಳಿದ್ದಾರೆ, ಪಾರ್ಟಿ ಅಧ್ಯಕ್ಷರಿದ್ದಾರೆ, ಇವರಿಬ್ಬರ ಮೇಲೆ ಹೈಕಮಾಂಡ್ ಇದೆ. ಅವರು ಮೂರು ಕೂಡಿ ಯಾವತ್ತು ಏನು ಮಾಡ್ಬೇಕಂತಾರೋ ಅದು ಆಗ್ತದೆ. ಇಲ್ಲಂದರೆ ಇದು BJP ಆದಂಗೆ ಆಗ್ತದೆ. ಕರ್ನಾಟಕದಲ್ಲಿ BJP ಏನಾದರೆ 4 ಬಾಗಿಲು, ಒಂದು ಬಿಜಾಪುರದು, ಒಂದು ಶಿವಮೊಗ್ಗದು, ಒಂದು ಬ್ಯಾಂಗ್ಳೂರು ಅಶೋಕ್ ಅವ್ರದ್ದು, ಒಂದು ಜೋಶಿ ಅವ್ರದ್ದು ಹುಬ್ಬಳ್ಳಿನಲ್ಲಿ ಆದಂಗೆ ಇದನ್ನು ಹಂಗೆ ಆಗ್ತದೆ. ಅದು ಆಗಬಾರ್ದು ಅಂದರೆ ನಾವೆಲ್ಲರೂ ಬಾಯಿ ಮುಚ್ಕೊಂಡಿರ್ಬೇಕು. ಹೈಕಮಾಂಡ್ ಏನು ಹೇಳ್ತದೋ, ಮುಖ್ಯಮಂತ್ರಿಗಳು ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಏನು ಹೇಳ್ತಾರೋ ಅವ್ರ ಮಾತು ಕೇಳ್ಕೊಂಡು ನಮ್ಮ ಕೆಲಸ ನಾವು ಮಾಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.